ರೈತರಿಗೆ ಸಿ ಎಂ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಸೂಚನೆ ಅಂತ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನಾವು ನೀಡ್ತಿರ್ತೀವಿ. ಹೌದು ಸ್ನೇಹಿತರೆ, ಇಲ್ಲಿ ಬೆಳೆ ಸಾಲದ ಒಂದು ಮಾಹಿತಿ ಮತ್ತು ಬೆಳೆ ಪರಿಹಾರದ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಈಗಾಗಲೇ ಬೆಳೆ ಪರಿಹಾರದ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈಗ ಆಲ್ರೆಡಿ ಎಲ್ಲ ರೈತರಿಗೆ ಒಂದು ಬೆಳೆ ಹಾನಿಯಾಗಿರುವಂಥ ಪರಿಹಾರವನ್ನು ಅವ್ರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಕೆಲವು ಜಿಲ್ಲೆಯ ಒಂದು ಪಟ್ಟಿ, ರೈತರ ಪಟ್ಟಿಯನ್ನು ಸಿದ್ಧ ಆಗಿದೆ. ಇನ್ನು ಕೆಲವು ಜಿಲ್ಲೆಗಳ ಒಂದು ರೈತರ ಪಟ್ಟಿ ಸಿದ್ಧತೆ ಪ್ರಕ್ರಿಯೆ ಕಾ ಪ್ರಕ್ರಿಯೆಯಲ್ಲಿದೆ, ಸಿದ್ಧತೆ ನಡ್ಕೊಂಡಿದೆ. ಅದನ್ನು ಕೂಡ ಆದಷ್ಟು ಪಟ್ಟಿ ಬಂದ ನಂತರ ಎಲ್ಲ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಮಾಡಲಿಕ್ಕೆ ಶುರು ಮಾಡ್ತೀವಿ ಅಂತಲೂ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬೆಳೆ ಸಾಲದ ಒಂದು ಮಾಹಿತಿ ಪತ್ರಿಕೆಯವರು ಕೇಳಿದಂಥ ಸಂದರ್ಭದಲ್ಲಿ ಈಗ ಅಲ್ಲಿ ಏನೋ ಒಂದು ಸರ್ಕಾರದಲ್ಲಿ ಅದು ಚರ್ಚೆ ನಡೆಸಿ ಆ ಒಂದು ಪ ಏನು ಬೆಳೆ ಸಾಲ ಬ್ಯಾಂಕಲ್ಲಿ ಇರುತ್ತೋ, ಯಾವ ಯಾವ ಬ್ಯಾಂಕಿನಲ್ಲಿ ಇರುವಂಥ ಒಂದು ಬೆಳೆ ಸಾಲವನ್ನು ಮನ್ನಾ ಮಾಡುವಂಥ ಒಂದು ಕೆಲಸ ಮಾಡಬೇಕು ಅನ್ನೋದು ಅವರು ಚರ್ಚೆ ನಡೆಸ್ತಾರೆ. ಯಾವ ಯಾವ ಬ್ಯಾಂಕಿನಲ್ಲಿ ಸಾಲಗಳಿದೆ ರೈತರದು, ಎಲ್ಲ ಬೆಳೆ ಬೆಳಿಲಿಕ್ಕೆ ರೈತರು ಸಾಲ ಮಾಡ್ಕೊಂಡಿರ್ತಾರೆ. ಯಾವ ಯಾವ ಬೆಳೆಗಳಲ್ಲಿ ಒಂದು ಲಾಸ್ ಆಗಿರುತ್ತೆ, ಬೆಳೆ ಯಾವುದು ಹಾನಿ ಆಗಿರುತ್ತೋ ಆ ಬೆಳೆ ನೋಡಿಕೊಂಡು ಅವರು ಒಂದು ಬೆಳೆ ಸಾಲ ಮನ್ನಾ ಮಾಡುವಂಥ ಒಂದು ಕಾರ್ಯ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಬೆಳೆ ಸಾಲ ಮನ್ನಾ ಮಾಡಬೇಕಂತಂದ್ರೆ ಕೆಲವೊಂದಿಷ್ಟು ರೂಲ್ಸ್ಗಳು ಇರುತ್ತೆ, ಆ ರೂಲ್ಸ್ನ ಫಾಲೋ ಮಾಡ್ತಾರೆ. ಅದೆಲ್ಲ ಕೂಡ ಎಲ್ಲ ಒಂದು ಚರ್ಚೆ ಮಾಡ್ತಾರೆ, ಎಲ್ಲರ ಜೊತೆ ಚರ್ಚೆ ಮಾಡಿ ಅದನ್ನು ಬೆಳೆ ಸಾಲ ಎಷ್ಟು ಮನ್ನಾ ಮಾಡಬೇಕು, ಒಂದು ಲಕ್ಷ ಅಂತ ಕೇಳಿ ಬರ್ತಾ ಇದೆ, ಒಂದು ಲಕ್ಷ ಮನ್ನಾ ಮಾಡ್ಬೋದು. ಹೆಚ್ಚು ಇದ್ದರೆ ಅದರಲ್ಲಿ ಒಂದು ಲಕ್ಷ ಮನ್ನಾ ಮಾಡ್ತಾರೆ. ಒಂದು ವೇಳೆ ಕಡಿಮೆ ಇತ್ತು ಅಂತಂದ್ರೆ, ಒಂದು ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಪೂರ್ತಿ ಸಾಲ ಮನ್ನಾ ಆಗುತ್ತೆ. ಈ ಒಂದು ಮಾಹಿತಿ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.